ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಲ್ಯಾಪ್ಟಾಪ್ಗಳನ್ನು ಯಾವ ರೀತಿ ಆನು ಮತ್ತು ಶಟ್ ಡೌನ್ ಅಂದರೆ ಆಫ್ ಯಾವ ರೀತಿ ಮಾಡಬೇಕಂತ ಕಲಿಯೋಣ. ನಿಮ್ಮ ಲ್ಯಾಪ್ಟಾಪಲ್ಲಿ ಕೀಬೋರ್ಡು, ಮೌಸು ಮತ್ತು ಮಾನಿಟರ್ ಅವಶ್ಯಕತೆ ಇರೋದಿಲ್ಲ. ಏನಕ್ಕಪ್ಪ ಅಂತಂದರೆ ಇದು ಇದರಲ್ಲಿ ಮೌಸ್ ಅಂತ ಕರಿತೀವಿ, ಇದೆಲ್ಲ ಕೀಬೋರ್ಡು, ಅದಾದ ನಂತರ ಇದು ಮಾನಿಟರು. ಹಾಗಾಗಿಬಿಟ್ಟು ಇದಕ್ಕೆ ಸಪ್ರೇಟಾಗಿ CPU ಅಂತ ಬರೋದಿಲ್ಲ. ಓಕೆ, ಇದರಲ್ಲಿ ನಾವು ಯಾವ ರೀತಿ ಆನ್ ಮಾಡಬೇಕಂದ್ರೆ ಈ ಲ್ಯಾಪ್ಟಾಪಲ್ಲಿ ನಿಮಗೆ ಪವರ್ ಆನ್ ಬಟನ್ ಅಂತ ಇರುತ್ತೆ, ಈ ರೀತಿಯಾಗಿರುವಂಥ. ಓಕೆ, ಒಂದು ಸಲ ನೋಡ್ಕೊಂಬಿಡಿ, ಈ ಥರನಾಗಿರುವಂಥದ್ದು. ಓಕೆ, ಕೆಲವೊಂದು ಲ್ಯಾಪ್ಟಾಪಲ್ಲಿ ಈ ಪೊಸಿಷನಲ್ಲಿ ಬರುತ್ತೆ, ಕೆಲವೊಂದು ಲ್ಯಾಪ್ಟಾಪಲ್ಲಿ ಈ ಪೊಸಿಷನಲ್ಲಿ ಬರುತ್ತೆ, ಕೆಲವೊಂದು ಲ್ಯಾಪ್ಟಾಪಲ್ಲಿ ಸೈಡ್ಗೂ ಕೂಡ ಬರುತ್ತೆ. ಓಕೆನಾ? ನಿಮ್ಮ ಪವರ್ ಆನ್ ಬಟನ್ ಎಲ್ಲಿದೆಯೋ ಅದನ್ನು ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ, ನಿಮ್ಮ ಕಂಪ್ಯೂಟರು ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಹೊತ್ತಿನ ನಂತರ welcome screen ಬರುತ್ತೆ. ಇವಾಗ ನೋಡಿ, welcome screen ಬಂತು. Welcome screen ಆದ ತಕ್ಷಣ ನಿಮ್ಮ ಡೆಸ್ಕ್ಟಾಪು ನಿಮ್ಮ ಲ್ಯಾಪ್ಟಾಪ್ ಮೇಲೆ ಕಾಣುತ್ತೆ. ಓಕೆನಾ? ಈ ರೀತಿಯಾಗಿ ನಾವು ಕಂಪ್ಯೂಟರ್ಸನ್ನು ಆನ್ ಮಾಡ್ತೀವಿ. ಅದೇ ಥರನಾಗಿ ನಾವು ಯಾವ ರೀತಿ ಶಟ್ ಡೌನ್ ಮಾಡಬೇಕಪ್ಪ ಅಂತಂದರೆ ಸೇಮು ಲಾಸ್ಟ್ ವೀಡಿಯೋದಲ್ಲಿ ನಾವು ನೋಡಿದಾಗೆ ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬರುವಂಥ ಈ ಶಟ್ ಡೌನ್ ಆಪ್ಷನನ್ನು ಒಂದು ಸಲ ಕ್ಲಿಕ್ ಮಾಡಿ, ನಿಮ್ಮ ಲ್ಯಾಪ್ಟಾಪು ಶಟ್ ಡೌನ್ ಆಗುತ್ತೆ. ಇವಾಗ ನಾನು ಶಟ್ ಡೌನನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.